ಹ್ಞೂ
Pituitary master of all the gland.
ಹ್ಞೂ
So ಅದು ಕಂಟ್ರೋಲ್ ಆಯಿತು ಅಂತ ಹೇಳಿದ್ರೆ ಎಂಟೈರ್ ಎಂಡೋಕ್ರೈನ್ ಸಿಸ್ಟಮ್ಸ್ಗಳು ಕಂಟ್ರೋಲಿಗೆ ಬರ್ತದೆ. ಒಂದು ವಾರ ಅಥವಾ 5-6 ಡೇಸ್ ಈ ಶಿರೋಧಾರಗಳನ್ನ ತಗೊಂಡ್ರೆ ತುಂಬ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ.
ಓಕೆ. ಹಾಂ ಹಾಂ
ಒಂದು ಟ್ರಾನ್ಸ್ ಸ್ಟೇಜಿಗೆ ಹೋಗ್ಬಿಡ್ತೀವಿ ನಾವು.
ಹ್ಞೂ ಹ್ಞೂ ಹಾಂ
ಶಿರೋಧಾರ ಅನ್ನುವಂತಹ ಚಿಕಿತ್ಸೆ ನಿದ್ದೆ ಇದಕ್ಕೆಲ್ಲ ತುಂಬ ಒಳ್ಳೆಯ ಒಂದು ರಿಸಲ್ಟ್ಸನ್ನು ನಮಗೆ ಕೊಡ್ತದೆ ಇದು.
ಹ್ಞೂ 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 ಹ್ಞೂ
ಯಾವುದೇ ಔಷಧವನ್ನು ಇರ್ಬೋದು, ಎಣ್ಣೆಯನ್ನು ಇರ್ಬೋದು, ಅದನ್ನು ಹಾಕ್ತಾ ಹೋದ ಹಾಗೆ ಮೈಂಡ್ ಅನ್ನುವಂಥದ್ದು ರಿಲ್ಯಾಕ್ಸ್ ಆಗ್ತಾ ಬರ್ತದೆ.
ಹ್ಞೂ ಹ್ಞೂ
ಸ್ಟ್ರೆಸ್ ರಿಲೀಫ್ಗೆ ಭಾಳ ಒಳ್ಳೆಯದು.
ಹ್ಞೂ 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 ಹ್ಞೂ
ಆ್ಯಂಗ್ಸೈಟಿ ಇರ್ಬೋದು ಅಥವಾ ಡಿಪ್ರೆಷನ್ ರೀತಿಯ ಕಂಡೀಷನ್ಸ್ಗಳಿರ್ಬೋದು, ಷಟ್ಚಕ್ರಗಳು, ಅದಕ್ಕೆಲ್ಲದಕ್ಕೂ ಒಂದು ವಿಭಿನ್ನವಾದಂತಹ ಒಂದು ಎಫೆಕ್ಟ್ಸ್ಗಳನ್ನು ಕೊಡುವಂಥದ್ದು ಈ ಶಿರೋಧಾರ.
ಹ್ಞೂ ಹೌದು. ಹ್ಞೂ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಡಾಕ್ಟರ್, ಇಲ್ಲಿ ಈಗ ಯಾವ ಟ್ರೀಟ್ಮೆಂಟ್ ಮಾಡ್ತಿದ್ದೀರಾ ಇಲ್ಲಿ?
ಇಲ್ಲಿ ನಾವು ಶಿರೋಧಾರ ಮಾಡ್ತಾ ಹೋಗ್ತೀವಿ.
ಓಕೆ. ಹಾಂ.
ಸೊ ಶಿರೋಧಾರಕ್ಕೆ ಪ್ರಾರಂಭಿಕವಾಗಿ ಎಣ್ಣೆಯನ್ನು ಹಚ್ಚಿಬಿಟ್ಟು ತಲೆಯ ಭಾಗಕ್ಕೆ ಸಣ್ಣ ಕೆಲವೊಂದು ಮಸಾಜನ್ನು ರೀತಿಯಲ್ಲಿ ಮಾಡ್ತೇವೆ.
ಹ್ಞೂ ಹ್ಞೂ ಓಕೆ. ಹಾಂ
ಅದಾದ ನಂತರ ಅವರಿಗೆ ಮಲಗಿಸ್ಬಿಟ್ಟು ಶಿರೋಧಾರ ಚಿಕಿತ್ಸೆಯನ್ನು ಮಾಡ್ತಾ ಹೋಗ್ತೀವಿ.
ಹಾಂ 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 ಓಕೆ. ಸ್ಟಾರ್ಟಿಂಗ್ ಈ ಥರ ಒಂದು ಮಸಾಜ್ ಮಾಡ್ಕೋಬೇಕಾ?
ಹಾಂ, ಮಾಡಿಕೊಂಡ್ರೆ ಸ್ವಲ್ಪ ರಿಲ್ಯಾಕ್ಸ್ ಚೆನ್ನಾಗಾಗತ್ತೆ ಅಂತಲೇ ಹೇಳಿ.
ಓಕೆ ಓಕೆ. ಎಷ್ಟು ನಿಮಿಷ ಬೇಕಾಗುತ್ತೆ ಇದು?
ಟೋಟಲ್ ಆಗಿ ಶಿರೋಧಾರ ನಿಮಗೊಂದು 40 ಪ್ಲಸ್ ಒಂದು 10, 50 ಮಿನಿಟ್ಸ್.
ಹಾಂ ಹಾಂ. ಇದೇನು ಸ್ಪೆಸಿಫಿಕ್ ಡಿಸೀಸ್ ಅಂತ ಏನಾದರೂ ಇರುತ್ತಾ ಹೇಗೆ?
ಇಲ್ಲ, ಇದರ ಸ್ಪೆಸಿಫಿಕ್ ಡಿಸೀಸಲ್ಲೂ ಮಾಡ್ತೀವಿ.
ಹಾಂ.
ಈಗ ಜನರಲ್ ಆಗಿ ಸ್ಟ್ರೆಸ್ ಅನ್ನುವಂಥದ್ದು ಇವರು ಪ್ರತಿಯೊಬ್ಬರಲ್ಲೂ ಕಾಮನ್ ಆಗಿದೆ.
ಹೌದು ಹೌದು ಹೌದು,
ಬೆಳಗ್ಗೆಯಿಂದ ಹಿಡಿದು ಸಂಜೆವರೆಗೂ ಒಂಥರ ಸ್ಟ್ರೆಸ್ಫುಲ್ ಎನ್ವೈರ್ಮೆಂಟಲ್ಲೇ ನಾವು ಬದುಕ್ತೀವಿ.
ಕರೆಕ್ಟ್. ಹೌದು ಹೌದು ಹೌದು.
ಸೊ ಅದಕ್ಕೋಸ್ಕರ ಈ ಸ್ಟ್ರೆಸ್ ರಿಲೀಫ್ಗೆ ಭಾಳ ಒಳ್ಳೆಯದು.
ಹ್ಞೂ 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 ಹ್ಞೂ
ಆ್ಯಂಗ್ಸೈಟಿ ಇರ್ಬೋದು ಅಥವಾ ಡಿಪ್ರೆಷನ್ ರೀತಿಯ ಕಂಡೀಷನ್ಸ್ಗಳಿರ್ಬೋದು, ಹಾಗೆ ಇನ್ಸೋಮ್ನಿಯಾ ಅಂದರೆ ನಿದ್ರಾಹೀನತೆ ಇರ್ಬೋದು.
ಹ್ಞೂ ಓಕೆ.
ಆಮೇಲೆ ಶಿರೋಧಾರಲ್ಲೇ ಬೇರೆ ಬೇರೆ ವೆರೈಟೀಸ್ಗಳಲ್ಲಿ ಮಾಡ್ತೀವಿ. ಈಗ ತಕ್ರದಾರ ಅಂತ ಮಾಡ್ತೀವಿ, ಅಂದರೆ ಮೆಡಿಕೇಟೆಡ್ ಬಟರ್ ಮಿಲ್ಕನ್ನು ಯೂಸ್ ಮಾಡಿ ಮಾಡ್ತೀವಿ, ಅಥವಾ ತೈಲದಿಂದ ಮಾಡ್ತೀವಿ ಶಿರೋಧಾರ, ಅಥವಾ ಟೆಂಡರ್ ಕೋಕೋನಟ್ ವಾಟರಿಂದ ಮಾಡ್ತೀವಿ, ಬೊಂಡದ ಸಿವಳದ ನೀರೇನು ಹೇಳ್ತೀವಲ್ಲ ಅದರಿಂದ ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಓಕೆ ಓಕೆ ಓಕೆ. ಅದರಿಂದನೂ ಆಗುತ್ತಾ? ಹಾಂ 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 ಹಾಂ.
ಹಾಂ, ಹೌದು ಹೌದು ಹೌದು. ಹಾಗೆ ಕಷಾಯ ದಾರ ಅಂತ ಈಗ ಡ್ಯಾಂಡ್ರಫ್ ಅಂತ ಕಂಡೀಷನ್ಸಲ್ಲೆಲ್ಲ ಈ ತ್ರಿಫಲ ಕಷಾಯ ತೆಗೆದು ಅದರಿಂದ ತ್ರಿಫಲ ಕಷಾಯ ದಾರಗಳನ್ನು ಮಾಡ್ತೀವಿ.
ಎಸ್ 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 ಎಸ್.
ಸೊ ಬೇರೆ ಬೇರೆ ಕಂಡೀಷನ್ಸ್ಗಳಲ್ಲಿ, ಇವನ್ ಪ್ಯಾರಲೈಸಿಸ್ ಕಂಡೀಷನ್ಸಲ್ಲಿ ಮಾಡ್ತೀವಿ.
ಹಾಂ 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 ಹಾಂ.
ಹಾಗೆ ಹಲವಾರು ಕಂಡೀಷನ್ಸ್ಗಳಲ್ಲಿ ಈ ಒಂದು ಶಿರೋಧಾರದಂತಹ ಚಿಕಿತ್ಸೆಗಳನ್ನು ನಾವು ಮಾಡ್ತೀವಿ.
ಹ್ಞೂ ಹ್ಞೂ. ಈಗ ನಾರ್ಮಲಿ ನಾವು ಸಿಟಿಲಿರೋರು ತುಂಬ ಸ್ಟ್ರೆಸ್ಸಲ್ಲಿರ್ತೀವಿ, ಒತ್ತಡದಲ್ಲಿ ಬದುಕ್ತಾ ಇರ್ತೀವಿ, ತುಂಬ ಭಯದಲ್ಲೂ ಇರ್ತೀವಿ, ಏನೇನೋ ಪ್ರಾಬ್ಲಮ್ಗಳು, ಸರಿಯಾಗಿ ನಿದ್ದೆ ಆಗೋದಿಲ್ಲ.
ಹೌದು ಹೌದು, ಖಂಡಿತ ನಿದ್ದೆ ಆಗೋದಿಲ್ಲ, ತುಂಬ ತುಂಬ ಬೆನಿಫಿಟ್ ಆಗಿರ್ತದೆ.
ಅಂಥವರಿಗೆಲ್ಲ ಇದು ಹೆಲ್ಪ್ಫುಲ್ಲು. ಓಕೆ ಓಕೆ.
ಒಂದು ವಾರ ಅಥವಾ 5-6 ಡೇಸ್ ಈ ಶಿರೋಧಾರಗಳನ್ನ ತಗೊಂಡ್ರೆ ತುಂಬ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ.
ಹಾಂ ಹಾಂ.
ಒಂದು ಟ್ರಾನ್ಸ್ ಸ್ಟೇಜಿಗೆ ಹೋಗ್ಬಿಡ್ತೀವಿ ನಾವು.
ಓಕೆ ಓಕೆ. ಹಾಂ ಹಾಂ
ಸೊ ಈ ರೀತಿಯಲ್ಲಿ ಒಂದು ಅಭ್ಯಂಗವನ್ನು ಮಾಡ್ತೀವಿ.
ಹಾಂ ಹಾಂ
ತದನಂತರ ಅವ್ರನ್ನ ಮಲಗಿಸ್ಬಿಟ್ಟು ಅದು ಏನು ಅವರ ಕಂಡೀಷನ್ಗೆ ಏನು ಸ್ಪೆಸಿಫಿಕ್ ಆದ ಆಯಿಲ್ಸು ಅಥವಾ ಏನು ಬೇಕಿದೆ ಅದನ್ನು ಯೂಸ್ ಮಾಡಿ, ಆಯಿಲ್ ಇರ್ಬೋದು, ಹಾಲು ಇರ್ಬೋದು, ಅಥವಾ ಕಷಾಯಗಳಿರ್ಬೋದು, ಅಥವಾ ಬೇರೆ ಬಟರ್ ಮಿಲ್ಕ್ ಇರ್ಬೋದು, ಮಜ್ಜಿಗೆ.
ಹಾಂ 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 ಹಾಂ
ಸೊ ಅದನ್ನು ಯೂಸ್ ಮಾಡಿಬಿಟ್ಟು ಅವರಿಗೆ ನಾವು ಈ ಶಿರೋಧಾರವನ್ನು ಮಾಡ್ತಾ ಹೋಗ್ತೀವಿ.
ಎಸ್.
ಈ ರೀತಿಯಲ್ಲಿ ಕಣ್ಣನ್ನು ಸ್ವಲ್ಪ ಲೈಟಾಗಿ ಕ್ಲೋಸ್ ಮಾಡಿರ್ತೀವಿ. ಆಮೇಲೆ ಇದು ಶಿರೋಧಾರ ಸ್ಟ್ಯಾಂಡ್ ಅಂತ ಹೇಳಿ.
ಓಕೆ. ನಾವು ಸುಮಾರು ಕಡೆ ಆಯುರ್ವೇದದ ಸೆಂಟ್ರ್ಗಳಿಗೆ ಹೋದಾಗ ಇದೊಂದು ಸ್ಟ್ಯಾಂಡನ್ನು ನೋಡಿರ್ತೀವಿ.
ಸೊ ಹೌದು,
ಇದು ಏನು ಮಾಡುತ್ತೆ ಏನು ಎತ್ತ ಅನ್ನೋದು ನಮ್ಗೆ ಗೊತ್ತಿರಲಿಲ್ಲ, ಬಟ್ ಇವತ್ತು ನಾವು ಅದನ್ನು ತೋರಿಸ್ತಿದ್ದೀವಿ ನೋಡಿ.
ಏನು ಇದೊಂದು ಹೀಗೆ ಕಟ್ಬಿಡ್ತೀವಿ.
ಹಾಂ
ಇದು ಅಂದರೆ ಇದಕ್ಕಿಂತ ಮುಂಚೆ ಅಂದರೆ ಕಣ್ಣಿಗೆಲ್ಲ ಆ ಮೆಡಿಸಿನ್ಸ್ಗಳು ಹೋಗಬಾರ್ದು ಅನ್ನುವಂಥ ಉದ್ದೇಶದಿಂದ.
ಓಕೆ ಓಕೆ ಹಾಂ
ಸೊ ಅದರ ನಂತರ ಶಿರೋಧಾರದ ಒಂದು ಪಾಟ್ ಜನರಲ್ ಆಗಿ ಒಂದು 4 ಅಂಗುಲದ ಹೈಟ್ನಿಂದ ಅದು ಬರಬೇಕು ಅಂತೇಳಿ ಹೇಳ್ತೀವಿ. ಅಂದರೆ ಇಷ್ಟೊಂದಾದರೂ ಗ್ಯಾಪನ್ನು ಬಿಟ್ಟು ಅಷ್ಟರಿಂದ ಎತ್ತರದಿಂದ ಅದನ್ನು ಹಾಕಿ
ಓಕೆ. ಹ್ಞೂ ಈಗ ಇದರಲ್ಲಿ ಏನು ಆಯಿಲ್ ಹಾಕೋದಾ?
ಇವರಿಗೆ ನಾವು ಕ್ಷೀರವನ್ನು, ಹಾಲು, ಬೇರೆ ಬೇರೆ ಮೂಲಿಕೆಗಳನ್ನೆಲ್ಲ ಒಂದು ಪ್ರೊಸೆಸ್ ಮಾಡಿಟ್ಟಿರ್ತೀವಿ.
ಹಾಂ ಓಕೆ
ಸೊ ಅದನ್ನು ಯೂಸ್ ಮಾಡ್ತಾಯಿದ್ದೀವಿ. ಕೆಲವೊಂದು ಕಂಡೀಷನ್ಸಲ್ಲಿ ಹಾಲು ಇದನ್ನು ಆಯಿಲ್ದು ಮಾಡ್ತೀವಿ. ಸೊ ಇವರಿಗೆ ಡಿಫ್ರೆಂಟ್ ಆದ ಕಂಡೀಷನ್ಸ್ ಇದೆ, ಹಾಗಾಗಿ ಇವರಿಗೆ ಡಿಫ್ರೆಂಟಾಗಿ ಈ ರೀತಿಯಲ್ಲಿ.
ಓಕೆ ಓಕೆ. ಇದೇನು ಆಯಿಲ್ ಇದೀಗ?
ಇದು ಆಯಿಲ್ ಅಲ್ಲ, ಇದು ಹಾಲು ಮತ್ತು ಬೇರೆ ಬೇರೆ ಕಷಾಯಗಳನ್ನೆಲ್ಲ ಹಾಕಿ ಮಾಡಿರುವಂತಹ ಒಂದು ಪ್ರಿಪ್ರೇಷನ್ಸು.
ಹಾಂ ಓಕೆ. ಹಾಂ ಹಾಂ.
ಸೊ ಇದನ್ನು ಈ ರೀತಿಯಲ್ಲಿ ಮಾಡಿಬಿಟ್ಟು,
ಅದು ಯಾಕೆ ಇಲ್ಲಿಗೆ ಬಿಡೋದು?
ಹಾಂ, ಅಂದರೆ ಈಗ ಸಾಧಾರಣವಾಗಿ ಈಗ ಯಾರಿಗೇ ಆಗಲಿ ಈ ತಲೆಯ ಈ ಭಾಗದಲ್ಲಿ ನಮಗೆ ಇಲ್ಲಿ ಒಂದು ಪಿಟ್ಯುಟರಿ ಗ್ಲ್ಯಾಂಡ್ ಇದರ ಕೆಳಗಡೆ ಇರುವಂಥದ್ದು.
ಹ್ಞೂ ಹ್ಞೂ ಹ್ಞೂ
Pituitary master of all the gland.
ಹ್ಞೂ
So ಅದು ಕಂಟ್ರೋಲ್ ಆಯಿತು ಅಂತ ಹೇಳಿದ್ರೆ ಎಂಟೈರ್ ಎಂಡೋಕ್ರೈನ್ ಸಿಸ್ಟಮ್ಸ್ಗಳು ಕಂಟ್ರೋಲಿಗೆ ಬರ್ತದೆ.
ಓಕೆ ಓಕೆ ಹಾಂ
ಮೈಂಡ್ ರಿಲ್ಯಾಕ್ಸ್ ಆಯಿತು ಅಂತ ಹೇಳಿದ್ರೆ pituitary gland is the first organ, ಅದು ಕಾಮ್ ಆಗುತ್ತೆ. ಸೊ ನಿಮ್ಗೆ ಥೈರಾಯ್ಡ್ ಪ್ರಾಬ್ಲಮ್ ಇರ್ಬೋದು ಅಥವಾ ಪ್ಯಾಂಕ್ರಿಯಾಟಿಕ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇರ್ಬೋದು, ಬೇರೆ ಬೇರೆ ಸಮಸ್ಯೆಗಳಲ್ಲಿ.
ಹ್ಞೂ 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 ಹ್ಞೂ
ಸೊ ಅದೆಲ್ಲದಕ್ಕೂ ಇದು. ಮತ್ತು ಮೈಂಡ್ ಅನ್ನುವಂಥದ್ದು ಭಾಳ ನಾವು ಇಂಪಾರ್ಟೆನ್ಸ್ಗಳನ್ನು ಆಯುರ್ವೇದದಲ್ಲಿ ನಾವು ಕೊಟ್ಟಿರ್ತೀವಿ.
ಹ್ಞೂ ಹ್ಞೂ
ಈಗ ಯಾರಾದರೂ ಒಂದು ನೋಡಿ, ನಿಮಗೆ ಜಸ್ಟ್ ತಲೆಗೆ ಏನಾದರೂ ಒಂದು ಮಸಾಜ್ ಮಾಡಿದ್ರು ಅಥವಾ ಏನೋ ಒಂದು ರಿಲ್ಯಾಕ್ಸ್ ಇದಾಯಿತು ಅಂತ ಹೇಳಿದ್ರೆ ಅದರ ಸಿಗುವಂತಹ ಫೀಲಿಂಗೇ ಬೇರೆ ಆಗುತ್ತೆ. ಈವನ್ ಸಣ್ಣ ಮಕ್ಕಳಿಗೆ ನೋಡಿ ಹೀಗೆ ತಟ್ಟುಬಿಟ್ಟು ನಿದ್ದೆ ಮಾಡ್ತಾರೆ ನಿಧಾನವಾಗಿ.
ಹೌದು ಹೌದು. ಹಾಂ, ತಲೆಗೆ ನಿಧಾನವಾಗಿ ತಟ್ಟಿ ಜೋ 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 ಅಂತ ಹೇಳಿಬಿಟ್ಟು ನಿದ್ದೆ ಮಾಡಿಸ್ತಾರೆ. ಹಾಂ, ಹೌದು ಹೌದು ಹೌದು.
ಪ್ರಾಯಶಃ ನಿಮ್ಮ ಮಗುವಿಗೂ ನೀವು ಅದೇ ರೀತಿಯಲ್ಲೇ ತಟ್ಟಿದ್ರೆ ಅದೆಲ್ಲ ನಮಗೆ ಬಂದಿರುವಂಥದ್ದು, ಅದು ಯಾರು ಹೇಳಿಕೊಟ್ಟಿರೋದಲ್ಲ, ಅಥವಾ ಬಂದಿರುವಂಥದ್ದು.
ಕರೆಕ್ಟ್. ಹಾಂ, ಕರೆಕ್ಟ್ ಕರೆಕ್ಟ್. ಪರಂಪರೆಯಿಂದ ಅದು ಬಂದಿರೋದು. ಹಾಂ, ಎಸ್ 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 ಎಸ್. ಹಾಂ ಹಾಂ,
ಸೊ ಆ ರೀತಿಯಲ್ಲಿ ಸಣ್ಣ ಜೋಜೋ ಅಂತ ಹೇಳಿ ಹೇಳಿ ತಟ್ಟಿದ ಅಂದರೆ ತಲೆಗೆ ಆ ರೀತಿಯ ಒಂದು ಸ್ಪರ್ಶವನ್ನು ಮಾಡಿದಾಗ ಅಥವಾ ಈ ರೀತಿಯ ಒಂದು ನಿಧಾನವಾಗಿ ಸ್ಲೋ ಆ್ಯಂಡ್ ಸ್ಟಡಿಯಾಗಿ ಯಾವುದೇ ಔಷಧವನ್ನು ಇರ್ಬೋದು, ಎಣ್ಣೆಯನ್ನು ಇರ್ಬೋದು, ಅದನ್ನು ಹಾಕ್ತಾ ಹೋದ ಹಾಗೆ ಮೈಂಡ್ ಅನ್ನುವಂಥದ್ದು ರಿಲ್ಯಾಕ್ಸ್ ಆಗ್ತಾ ಬರ್ತದೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾಂ ಹಾಂ. ಹ್ಞೂ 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 ಓಕೆ ಓಕೆ. ಹಾಂ ಹಾಂ ಹಾಂ.
ಆಮೇಲೆ ಇದೆಲ್ಲ ಇಲ್ಲಿ ನಾವು ಮರ್ಮ ಸ್ಥಾನಗಳು, ಇಲ್ಲಿ ನೀವು ಮೋಸ್ಟ್ಲಿ ಪ್ರಾಯಶಃ ಚಕ್ರಗಳನ್ನು ಕೇಳಿದ್ರಲ್ಲ, ಷಟ್ ಚಕ್ರಗಳು,
ಹ್ಞೂ ಹೌದು ಹೌದು ಹೌದು. ಹ್ಞೂ ಹೌದು.
ಹ್ಞೂ.
ಅದಕ್ಕೆಲ್ಲದಕ್ಕೂ ಒಂದು ವಿಭಿನ್ನವಾದಂತಹ ಒಂದು ಎಫೆಕ್ಟ್ಸ್ಗಳನ್ನು ಕೊಡುವಂಥದ್ದು ಈ ಶಿರೋಧಾರ.
ಓಹೋ ಹೋ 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 ಹೋ.
It's like a psychosomatic all the conditions.
ಹ್ಞೂ ಹ್ಞೂ ಹ್ಞೂ.
ಎಲ್ಲರೂ ತಗೋಬೋದು. ಇದಕ್ಕೆ ಇಂಥವ್ರು ಮಾತ್ರ ತಗೋಬೇಕು, ಇಂಥವ್ರು ತಗೋಬಾರ್ದು ಅನ್ನುವಂಥದ್ದಿಲ್ಲ. ನಾನು ವರ್ಷದಲ್ಲಿ ತುಂಬ ಸತಿ ಶಿರೋಧಾರಗಳನ್ನು ತಗೊಳ್ತೀನಿ.
ಓಹೋ ಹೋ, ಹೌದಾ? ಹಾಂ ಹಾಂ, ಹೌದು ಹೌದು ಹೌದು.
ರಿಲ್ಯಾಕ್ಸ್ ಎಲ್ರಿಗೂ ಬೇಕಲ್ವಾ? ಸೊ ಅದಕ್ಕೆ ಭಾಳಷ್ಟು ನಿದ್ದೆಗೆ ಇನ್ಸೋಮ್ನಿಯಾ ಕಂಡೀಷನ್ಸಲ್ಲಿ ಭಾಳಷ್ಟು ಸಹಕಾರಿಯಾಗುತ್ತೆ ಶಿರೋಧಾರ ಅನ್ನುವಂತಹ ಚಿಕಿತ್ಸೆ.
ಒಳ್ಳೆ ನಿದ್ದೆ ಬರೋದಕ್ಕೆ ಇದಕ್ಕೆಲ್ಲ ಸಹಾಯ ಆಯ್ತಾ? ಹ್ಞೂ ಹ್ಞೂ ಹ್ಞೂ. ಹಾಂ.
ನಿದ್ದೆ ಇದಕ್ಕೆಲ್ಲ ತುಂಬ ಒಳ್ಳೆಯ ಒಂದು ರಿಸಲ್ಟ್ಸನ್ನು ನಮಗೆ ಕೊಡ್ತದೆ ಇದು ಆ್ಯಕ್ಚುಲಿ.
ಹ್ಞೂ ಹ್ಞೂ ಹ್ಞೂ. ಇದು ಬಿಸಿ ಇರುತ್ತಾ ಇದು?
ಸ್ವಲ್ಪ ಬೆಚ್ಚಗಿರ್ತದೆ ಅಷ್ಟೇ, ಅಂದರೆ ತುಂಬ ಬಿಸಿ ಅಂತಲೇ ಹೇಳಿ ಇರೋದಿಲ್ಲ.
ಹ್ಞೂ ಹ್ಞೂ. ಹಾಂ.
ಅವನು ಎಷ್ಟು ಅವನಿಗೆ ಹೋಲ್ಡ್ ಮಾಡಲಿಕ್ಕಾಗ್ತದೆ. ಆದರೆ ಕೆಲವು ಈಗ ತಕ್ರದಾರ ಅನ್ನುವಂಥದ್ದು ಅದು ಬಿಸಿನೇ ಮಾಡೋದೇ ಇಲ್ಲ, ಅದು ಹಾಗೆ ಅದೇ ರೀತಿಯಲ್ಲೇ ಹಾಕುವಂಥದ್ದು, ತಣ್ಣಗಿರುವಾಗಲೇ ಅದನ್ನು ಹಾಕುವಂಥದ್ದು.
ಓಕೆ. ಹ್ಞೂ
ಅಂದರೆ ಬೇರೆ ಬೇರೆ ಔಷಧಕ್ಕೆ ಅನುಗುಣವಾಗಿ ಅವರ ಸಮಸ್ಯೆಗೆ ಅನುಗುಣವಾಗಿ ಅದು ಬಿಸಿ ತಣ್ಣಗೆ ಅನ್ನುವಂಥದ್ದನ್ನು ನಾವು ಆ್ಯಕ್ಚುಲಿ ಡಿಸೈಡ್ ಮಾಡ್ತಾ ಹೋಗ್ತೀವಿ,
ಹ್ಞೂ ಹ್ಞೂ. ಓಕೆ, ಈಗ ಒಬ್ಬೊಬ್ಬರು ಪೇಷಂಟ್ಗೆ ಒಂದೊಂದು ಥರದ್ದು ಇದನ್ನು ಯೂಸ್ ಮಾಡ್ತೀರಾ?
ಪ್ರಿಪೇರ್ ಮಾಡ್ತೀವಿ. ಹೌದು, ಪ್ರಿಪೇರ್ ಮಾಡಿಬಿಟ್ಟು ಯೂಸ್ ಮಾಡ್ತೀವಿ, ಅದನ್ನು ಡಿಸ್ಕಾರ್ಡ್ ಮಾಡಿಬಿಡ್ತೀವಿ.
ಓಕೆ ಓಕೆ. ಇವ್ರಿಗೆ ಯಾವ್ದು ಬೇಕು ಅಂತ ನಿಮ್ಗೆ ಅದು ಅವ್ರನ್ನ ಕನ್ಸಲ್ಟ್ ಮಾಡಿದಾಗ ಗೊತ್ತಾಗುತ್ತೆ.
ಹೌದು, ನಾವು ಅನಲೈಸಿಸ್ ಮಾಡಿ ಗೊತ್ತಾಗುತ್ತೆ.
ಹ್ಞೂ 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 ಹ್ಞೂ. Okay okay. ಇದನ್ನು ಹಂಗೇನಾ ಒಂದೇ ಸಲ ತಗೊಳ್ಳೋದಾ ಅಥವಾ ಪದೇ ಪದೇ?
ಇಲ್ಲ, 5 to 7 days ಎಲ್ಲ ಆಯುರ್ವೇದ ಥೆರಪಿಗಳು ಒಂದು ದಿವಸ ತಗೊಂಡ್ರೆ ಏನೂ ಒಂದಿಲ್ಲ.
ಹಾಂ, ಏನು ವರ್ಕೌಟ್.
ಬಟ್ ಆ 1-2 ಡೇಸಲ್ಲಿ ಆ ಟ್ರಾನ್ಸ್ ಸ್ಟೇಜಿಗೆ ಹೋಗ್ತೀರ ನೀವು.
ಹೌದಾ? ಈಗ ಇವರಿಗೆ ಇದನ್ನು ತಗೊಂಡ್ಮೇಲೆ ಇವ್ರಿಗೆ ಒಳ್ಳೆ ನಿದ್ದೆ ಬರುತ್ತಾ ಹೆಂಗೆ?
ಹಾಂ, ಇಂಪ್ರೂವ್ ಆಗುತ್ತೆ, quality of sleep, mind calm ಆಗುತ್ತೆ. ಈಗ ಜೆಟ್ ಲಾಗ್ ಇದ್ದವರಿಗೆಲ್ಲ ಅದೆಲ್ಲ ತುಂಬ ಫ್ರೀ ಆಗಿಬಿಡುತ್ತೆ.
ಓ ಹೋ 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 ಹೋ.
ಇವನ್ ಹೆಡೇಕ್, ಪದೇ ಪದೇ ಬರುವಂಥ ಹೆಡೇಕಲ್ಲೂ ಸಹ ಶಿರೋಧಾರಗಳನ್ನು ಮಾಡ್ತೀವಿ ನಾವು.
ಹಾಂ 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 ಹಾಂ. ಎಸ್ ಎಸ್ ಎಸ್. ನೋಡಿ ವೀಕ್ಷಕರೇ, ಇದೊಂದನ್ನು ನಾನು ಇದುವರೆಗೆ ತೋರಿಸಿರಲಿಲ್ಲ, ಬಟ್ ಎಲ್ಲ ಫೂಟೇಜಲ್ಲಿ ನಾವು ತೋರಿಸಿದ್ವಿ ಈ ಥರ ಈ ಥರ ಇರುತ್ತೆ ಇರುತ್ತೆ ಅಂತ. ಆದರೆ ಈಗ ಆನ್ ಸ್ಕ್ರೀನ್ ಶಿರೋಧಾರ ಹೆಂಗೆ ಆಗುತ್ತೆ, ಅದರ ಉಪಯೋಗ ಏನು, ಯಾವ್ಯಾವ ಡಿಸೀಸ್ಗೆ ಇದು ಎಲ್ಲ ತುಂಬ ಯೂಸ್ಫುಲ್ ಆಗುತ್ತೆ ಅನ್ನೋದ್ರ ಬಗ್ಗೆ ಡಾಕ್ಟರ್ ರಾಜೇಶ್ ಬೈರಿ ಅವರು ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನು ಕೊಟ್ಟರು. ಡಾಕ್ಟ್ರೇ, thank you, thank you so much.
Thank you very much.
Yes yes. ನೋಡಿ, Chithrakoota ಆಯುರ್ವೇದದಲ್ಲಿ ನಿಮಗೆ ಏನೇನು ಟ್ರೀಟ್ಮೆಂಟ್ ಇದೆ ಅನ್ನೋದ್ರ ಬಗ್ಗೆ ನಾವು ಒಂದು ಪ್ಲೇಲಿಸ್ಟನ್ನೇ ಮಾಡಿ ಅದ್ರ ಬಗ್ಗೆ ಕಂಪ್ಲೀಟ್ ಆದ ಮಾಹಿತಿಯನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ನಾನು ಹೇಳೋದು, ತುಂಬ ಸ್ಟ್ರೆಸ್ಸಲ್ಲಿ ನಾವು ಬದುಕ್ತಾ ಇದ್ದೀವಿ. ನಮ್ಮ ಬದುಕಲ್ಲಿ ವೆಲ್ತ್ ಎಷ್ಟು ಇಂಪಾರ್ಟೆಂಟೋ ಹೆಲ್ತ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇವೆರಡರ ಬಗ್ಗೆನೂ ತುಂಬ ಜಾಗ್ರತೆಯಿಂದ ಇರಬೇಕು. ವೆಲ್ತ್ಗಿಂತನೂ ಹೆಲ್ತ್ ತುಂಬ ಇಂಪಾರ್ಟೆಂಟ್ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ಇವರು ಇದು ಎರಡನೇ ಸಲ ಇಲ್ಲಿಗೆ ಬಂದಿದ್ದಂತೆ. ಇವ್ರ ಹತ್ರ ನಾನು ಮಾತಾಡ್ತಿರ್ಬೇಕಾದ್ರೆ ಹೇಳೋದು, ಇವರು ಬೆಂಗಳೂರಿಂದ ಇಲ್ಲಿಗೆ ಬಂದಿದ್ದು ಅಂತ. ಸೊ ನನಗೆ ಸ್ಪೆಷಲಿ ಖುಷಿ ಆಯಿತು. ಸೊ ನಮ್ಮ ವಾಹಿನಿಯನ್ನು ನೋಡಿಕೊಂಡು ಇಲ್ಲಿಗೆ ಬಂದಿದ್ರಂತೆ. ಸೊ ಇಲ್ಲಿ ಇವರ ಟ್ರೀಟ್ಮೆಂಟನ್ನು ನಾವು ತೋರಿಸೋಣ ಅಂತಲೇ ಈ ವಿಡಿಯೋನ ಮಾಡಿದ್ದು. ನಿಮ್ಗೆ ಏನು ಅನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಬರೀರಿ. ಇದು ಇವತ್ತಿನ ವಿಶೇಷ. ಸ್ಟೇಡಿಯಂ Heggadde Studio.